ನ್ಯಾಯಾಂಗ ಘನತೆಗೆ ಧಕ್ಕೆ, ಮಾನ್ವಿಯಲ್ಲಿ ಬೃಹತ್ ಪ್ರತಿಭಟನೆ. ಬಿಆರ್ ಗವಾಯಿ ಮೇಲಿನ ಶೂ ಎಸೆತ ಘಟನೆ ಖಂಡಿಸಿ ಮಾನ್ವಿಯಲ್ಲಿ ಬೃಹತ್ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಬಿಆರ್ ಗವಾಯಿ ಅವರ ಮೇಲೆ ಹಿರಿಯ ವಕೀಲ ರಾಕೇಶ್ ಕಿಶೋರ್ ಶೂ ಎಸೆದ ಘಟನೆಯನ್ನ ಖಂಡಿಸಿ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸಂವಿಧಾನ ಸಂರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಹಲವಾರು ಸಂಘಟನೆಗಳ ಕಾರ್ಯಕರ್ತರು, ಪ್ರಗತಿಪರ ಚಿಂತಕರು ಮತ್ತು ಸಾರ್ವಜನಿಕರು ಪಾಲ್ಗೊಂಡು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಬಸವ ವೃತ್ತದಲ್ಲಿ ಪ್ರತಿಭಟನಾಕಾರರು ಜಮಾಯಿಸಿ ಘಟನೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಈ ವೇಳೆ ನ್ಯಾಯಾಂಗ ವ್ಯವಸ್ಥೆ ಘನತೆ ಮತ್ತು ಸಂವಿಧಾನದ ಮೌಲ್ಯಗಳ ಮೇಲೆ ನಡೆದ ದಾಳಿ ಇದು ಎಂದು ಘೋಷಣೆಗಳನ್ನು ಕೂಗಿದ್ದಾರೆ. ಪ್ರತಿಭಟನೆಯ ವಿಶಿಷ್ಟ ಪ್ರತಿರೂಪವಾಗಿ ಪ್ರತಿಭಟನಾಕಾರರು ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯುವ ಸಂಕೇತವಾಗಿ ಸಂವಿಧಾನದ ಪೀಠಿಕೆಗೆ ಹೂವಿನ ಹಾರವನ್ನ ಹಾಕಿ ಗೌರವವನ್ನ ಸಲ್ಲಿಸಿದ್ದಾರೆ. ಇದರೊಂದಿಗೆ ಹಿರಿಯ ವಕೀಲ ರಾಕೇಶ್ ಕಿಶೋರ್ನ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ತಮ್ಮ ತೀವ್ರ ಆಕ್ರೋಶವನ್ನ ಮತ್ತು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೇಲೆ ನಡೆದ ಈ ಕೃತ್ಯ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೇಲೆ ನಡೆದ ದಾಳಿಯಾಗಿದೆ. ಈ ಹಿನ್ನೆಲೆಯಲ್ಲಿ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲಿಸಿ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. Bureau report MD Ghouse, NKS TV 4, Manvi.
ಈ ದೇಶದಲ್ಲಿ ಏನೋ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡುವಂತ ಒಬ್ಬ ಸರ್ವಶ್ರೇಷ್ಠ ನ್ಯಾಯಾಧೀಶರ ಮೇಲೆ ನೀವು ಚಪ್ಪಲಿ ಎಸೆಯಕ್ಕೆ ಅವಕಾಶ ಕೊಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಕೊಳಕು ಮನಸ್ಸು, ಈ ದೇಶದ ಕೊಳಕು ಮನಸ್ಸು, ಈ ಮನುವಾದಿಗಳ ಕೊಳಕು ಮನಸ್ಸು ಏನಿದೆ ಅನ್ನೋದು ಈ ಜಗತ್ತಿಗೆ ಗೊತ್ತಾಗಿರುವಂತದ್ದು. ಇದರಿಂದ ಭಾರತದ ದೇಶದ ಘನತೆ ಗೌರವನ್ನ ರಾಷ್ಟ್ರ ಮಟ್ಟದಲ್ಲೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶವನ್ನ ಹಾಳು ಮಾಡಿದಿರಿ ಅನ್ನೋದನ್ನ ನೀವೆಲ್ಲ ನೆನಪು ಬಂಧುಗಳೇ. ಈ ದೇಶದಲ್ಲಿ ಕಾನೂನು ಇಡೀ ಪ್ರಪಂಚನೇ ಒಪ್ಪಿರೋದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲಾ ಪ್ರಜಾಪ್ರಭುತ್ವಗಳನ್ನ ಆಚರಣೆ ಮಾಡಿದಾದ್ಮೇಲೆ ಇಡೀ ಪ್ರಪಂಚನೇ ಸಂವಿಧಾನ, ಭಾರತ ದೇಶದ ಸಂವಿಧಾನ ಸರ್ವಶ್ರೇಷ್ಠವಾಗಿರುವಂತಹ ಸಂವಿಧಾನ ಅಂತ ಹೇಳಿ ಪ್ರಪಂಚ ಒಪ್ಪಿನಾಲ್ಕು ಕೂಡ ಇವತ್ತ ಸರ್ವಶ್ರೇಷ್ಠವಾಗಿರುವಂತಹ ಸಂವಿಧಾನದ ಮೇಲೆ ಅಪಚಾರ ಮಾಡುವಂಥದ್ದು, ಅಪಕೃತ್ಯವನ್ನು ಮಾಡುವಂಥದ್ದು, ಆಮೇಲೆ ನಿಮ್ಮ ವಿಕೃತ ಮನಸ್ಸುಗಳನ್ನ ಪ್ರದರ್ಶನ ಮಾಡುವ ಮೂಲಕ ನಿಮ್ಮ ದೇಶದ್ರೋಹಿ ಚಟುವಟಿಕೆಗಳು ನಡೆಸೋದು ಆಡಳಿತದಲ್ಲಿ ಇದ್ದಂತ ಪ್ರಮುಖರಂತ ಘಟನೆಗಳಿಗೆ ಕುಮ್ಮಕ್ಕು ಕೊಟ್ಟಿದ್ದೀರಿ ಅನ್ನೋದನ್ನ ಈ ಒಂದು ಘಟನೆಯಿಂದ ಸಾಬೀತಾಗಿದೆ ಬಂಧುಗಳೇ. ಹಾಗಾಗಿ ಇವತ್ತು ಪ್ರಜ್ಞಾವಂತ ನಾಗರಿಕ ಬಂಧುಗಳು, ಈ ದೇಶದ ನಾಗರಿಕ ಬಂಧುಗಳು, ಈ ರಾಜ್ಯದ ನಾಗರಿಕ ಬಂಧುಗಳು, ಈ ಜಿಲ್ಲೆಯ ಮತ್ತು ತಾಲೂಕಿನ ನಾಗರಿಕ ಬಂಧುಗಳು ಈ ಮುಖವಾದಿ ಮನಸ್ಥಿತಿಯ ಏನು ಕೆಲವೊಂದು ಕುತಂತ್ರಿಗಳು ಒಂದು ಸಂಘ ಸಂಸ್ಥೆಗಳನ್ನ ಕಟ್ಟಿ ಸಾಮಾಜಿಕ ಸಂಘಟನೆಗಳ ಹೆಸರಿನಲ್ಲಿ ಹೋರಾಟವನ್ನು ಪ್ರದರ್ಶನ ಮಾಡುವ ಮೂಲಕ ಸಂವಿಧಾನದ ಬುಡಕ್ಕೆ ಕೈಯನ್ನು ಹಾಕ್ತಾ ಇದು ಬಹಳ ದೊಡ್ಡ ದುರಂತದ ಒಂದು ಸಂಗತಿ. ಮತ್ತು ಈ ರೀತಿ ಏನಾದರೂ ಮುಂದುವರೆದ್ರೆ ನಮಗೆ ಈಗ ಅಷ್ಟೆಲ್ಲ ಈ ದೇಶಕ್ಕೆ ದೊಡ್ಡ ಗಂಡಾಂತರ ಬರುತ್ತೆ ಅನ್ನೋದನ್ನ ಪ್ರತಿಯೊಬ್ಬ ನಾಗರಿಕರು ಕೂಡ ಯೋಚನೆ ಮಾಡುವಂಥದ್ದು ಬಹಳ ಅನಿವಾರ್ಯ ಕೂಡ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಹಾಗಾಗಿ ಎಲ್ಲ ನನ್ನ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯಗಳು ಬಹಳ ಜಾಗರೂಕತೆಯಿಂದ ಏನೆಲ್ಲ ಸಂಘಟನೆಗಳು ಮಾಡ್ತಾರೆ, ಏನೆಲ್ಲ ಸಾಮಾಜಿಕ ಸೇವಾ ಹೆಸರಿನಲ್ಲಿ ಸಂಘಗಳನ್ನು ಕಟ್ತಾರೆ, ಸೋಮವಾರಿತನವನ್ನ ಮಾಡ್ತಾರೆ. ಆ ಸಂಘಗಳಲ್ಲಿ ಸೇರುವಾಗ, ಆ ಸಂಘಗಳಲ್ಲಿ ನೀವು ಭಾಗಿಗಳಾಗುವಾಗ ಆ ಸಂಘಗಳ ಕೂಲನ್ನು ನೀವು ತಿಳ್ಕೊಂಡು ನಿಮಗೇನೆಲ್ಲ ಆಶಾ ಆಕಾಂಕ್ಷೆಗಳನ್ನ ತೋರಿಸ್ತಾರೆ, ಅಧಿಕಾರದ ಆಸೆಯನ್ನು ತೋರಿಸ್ತಾರೆ, ಹಣದ ಆಸೆಯನ್ನು ತೋರಿಸ್ತಾರೆ. ನೀವೆಲ್ಲ ಬಡವರಿದ್ದೀರಿ, ನಮ್ಗೆ ಅಧಿಕಾರ ಸಿಕ್ಕಿಲ್ಲ, ಇಲ್ಲಿ ಸಿಕ್ಕಿಲ್ಲ, ಅಲ್ಲಿ ನಾವು ಸಿಗುತ್ತ ಅಂತೇಳಿ ಏನಾದರೂ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಅಂತ ದುಷ್ಟ ಶಕ್ತಿಗಳ ಜೊತೆ, ಅಂತ ದುಷ್ಟ ಶಕ್ತಿಗಳ ಜೊತೆ ನೀವು ಸೇರಿದ್ರೆ ಇಡೀ ಸಂವಿಧಾನಕ್ಕೆ.